5 ಗ್ಯಾರಂಟಿಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಿರುವಂತಹ ಕಾಂಗ್ರೆಸ್ ಸರ್ಕಾರ ನಡೀಬೇಕಾದ್ರೆ ಇವತ್ತು ಅಬಕಾರಿಯಿಂದ ಬರುವಂತಹ ಆದಾಯ ಬೇಕು. ಅಬಕಾರಿ ಇಲಾಖೆಗೆ ಆದಾಯ ಬರಬೇಕಾದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಅನಧಿಕೃತವಾಗಿ ಡಾಬಾ, ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ, ಗ್ರಾಮೀಣ ಹೆದ್ದಾರಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ದಿನಸಿ ಅಂಗಡಿಗಳಲ್ಲಿ ನಿರಂತರವಾಗಿ ಬಡ ರೈತ ಕೂಲಿ ಕಾರ್ಮಿಕ ಮಹಿಳೆಯರ ಒಂದು ಮಾಂಗಲ್ಯವನ್ನು ಕಸಿಯುವಂತಹ ಈ ಒಂದು ಅಬಕಾರಿ ಮದ್ಯ ಮಾರಾಟ ನಿರಂತರವಾಗಿ ನಡೀಬೇಕು. ಅಲ್ಲ, ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ನವರೇ ಹಾಗೂ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರೇ, ಬಡ ಮಹಿಳೆಯರ ಮಾಂಗಲ್ಯವನ್ನು ಕಸಿದುಕೊಳ್ಳುವಂತಹ ಅಬಕಾರಿ ಮದ್ಯ ಮಾರಾಟದಿಂದ ನಿಮ್ಮ ಸರ್ಕಾರ ನಡೀಬೇಕಾ? ಆ ಬಡ ರೈತ ಕೂಲಿ ಕಾರ್ಮಿಕರ ಮಹಿಳೆಯರ ಶಾಪ ನಿಮ್ಗೆ ತಟ್ಟಲ್ವಾ? ಇಲ್ಲ ತಟ್ಟಲ್ಲ ಸ್ವಾಮಿ. ನಿಮ್ಮ ಮಕ್ಕಳು ಐಷಾರಾಮಿ ಕಾರುಗಳಲ್ಲಿ ಓಡಾಡಬೇಕು, ಐಷಾರಾಮಿ ಸ್ಕೂಲ್ಗಳಲ್ಲಿ ಓಡಾಡಬೇಕು. ನಮ್ಮ ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳು ನಿಮ್ಮ ಮತ ಹಾಕಿದ ತಪ್ಪಿಗೆ ನಿಮ್ಮ ಆರ್ಥಿಕ ಸುಸ್ಥಿತಿಯನ್ನು ಸರಿಪಡಿಸಿಕೊಳ್ಳಲು ಅಕ್ರಮ ಮದ್ಯ ಮಾರಾಟ ಮಾಡುವ ಮುಖಾಂತರ ಅವರ ಕುಟುಂಬಕ್ಕೆ ಜೀವನಾಡಿಯಾಗಿರುವಂತಹ ಬಡವರ ಒಂದು ಬದುಕನ್ನು ಕದೀತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ನಮ್ಮ Kolar ಜಿಲ್ಲೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ನಡೆದಾಡಿದ್ರು ಕುಡಿಯೋ ನೀರು ಸಿಕ್ಕಲ್ಲ, ಆದರೆ ಗಲ್ಲಿ ಗಲ್ಲಿಗೂ ಸಾರಾಯಿ ಸಿಗ್ತಾ ಇದೆ. ಇನ್ನು Bangarapet ತಾಲೂಕಿನ, Bangarapet KGF ತಾಲೂಕಿನ ಅಬಕಾರಿ ಅಧಿಕಾರಿಗಳು ಇದ್ದಾರಾ ಇಲ್ಲ ಅಂತ ಗೊತ್ತಿಲ್ಲ. ನಿರಂತರವಾಗಿ ಅಕ್ರಮ ಮದ್ಯ ಮಾರಾಟಕ್ಕೆ ಕುಮ್ಮಕ್ಕು ನೀಡಿ ಆ ಬಡ ರೈತ ಕೂಲಿ ಕಾರ್ಮಿಕರ ಸರ್ಕಾರದಿಂದ 10 ಕೆಜಿ ಅಕ್ಕಿನೂ ಮಾರಾಟ ಮಾಡ್ತಾ ಇದ್ದಾರೆ. 2000 ರೂಪಾಯಿ ಬರುವ ಸ್ತ್ರೀ ಶಕ್ತಿ ಸಂಘಗಳು ಹಣ ಇದು ಮಾಡ್ತಾ ಇದ್ದಾರೆ, ಯುವ ಶಕ್ತಿಗೆ ಬರೋದು ಮಾಡ್ತಾ ಇದ್ದಾರೆ. ಈ ಕಡೆ 5 ಉಚಿತ ಗ್ಯಾರಂಟಿಗಳು ಕೊಟ್ಟು ಇನ್ನು 6ನೇ ಗ್ಯಾರಂಟಿಯನ್ನು ಉಚಿತವಾಗಿ ಮದ್ಯ ಮಾರಾಟ ನೀಡುವ ಮುಖಾಂತರ ಬಡ ರೈತ ಕೂಲಿ ಕಾರ್ಮಿಕರನ್ನು ಬೀದಿಗೆ ತಳ್ಳಿರುವ ಅಕ್ರಮ ಮದ್ಯ ಮಾರಾಟವನ್ನು ತಡೆಗಟ್ಟುವಲ್ಲಿ ವಿಫಲವಾಗಿರುವ ಮತ್ತು ಅಕ್ರಮ ಮದ್ಯ ಮಾರಾಟ ಮಾಡುವ ಅಂಗಡಿಗಳ ವಿರುದ್ಧ ಶಾಮೀಲಾಗಿರುವಂತಹ ಆ Bangarapet ಮತ್ತು KGF ಅಬಕಾರಿ ಇಲಾಖೆಯ ಜನ ರೈತ ವಿರೋಧಿ ಮತ್ತು ಕೂಲಿ ಕಾರ್ಮಿಕರ ವಿರೋಧಿ ಮತ್ತು ಬಡ ಗ್ರಾಮೀಣ ಪ್ರದೇಶದ ಆ ಮಹಿಳೆಯರ ಮಾಂಗಲ್ಯ ಮಾರಾಟ ಮಾಡುವ ವಿರೋಧಿ ನೀತಿಯನ್ನು ಖಂಡಿಸಿ ಈ ಕೂಡಲೇ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕುವಲ್ಲಿ ವಿಫಲವಾಗಿರುವಂತಹ ಮತ್ತು Bangarapet ಮತ್ತು KGF ಅಬಕಾರಿ ಇಲಾಖೆ ಅಧಿಕಾರಿಗಳನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ ಮತ್ತು ಅಕ್ರಮ ಮದ್ಯ ಮಾರಾಟಕ್ಕೆ ಕುಮ್ಮಕ್ಕು ನೀಡಿ ಲಕ್ಷ ಲಕ್ಷ ಲಂಚವನ್ನು ಪಡೆಯುತ್ತಿರುವ ಪ್ರಕರಣವನ್ನು ಸೂಕ್ತ ಅಧಿಕಾರಿಗಳನ್ನು ತನಿಖೆ ಮಾಡಬೇಕೆಂದು ಒತ್ತಾಯಿಸಿ ದಿನಾಂಕ 23/8/2025 ಬುಧವಾರ ಬೆಳಗ್ಗೆ 10 ಗಂಟೆಗೆ ಬಡವರ ಮಾಂಗಲ್ಯಗಳು ಮತ್ತು ಮನೆಗಳಲ್ಲಿರುವಂತಹ ದವಸ ಧಾನ್ಯಗಳ ಸಮೇತ Bangarapet ಅಬಕಾರಿ ಇಲಾಖೆ ಮುತ್ತಿಗೆ ಹಾಕುವ ಮುಖಾಂತರ ರಾಜ್ಯ, ರಾಷ್ಟ್ರೀಯ, ಗ್ರಾಮೀಣ ಮತ್ತು ದಿನಸಿ ಅಂಗಡಿಗಳಲ್ಲಿ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಬೇಕು, ಬಡವರ ಮಾಂಗಲ್ಯವನ್ನು ಉಳಿಸಬೇಕೆಂಬ ಹೋರಾಟಕ್ಕೆ Bangarapet ಮತ್ತು KGF ಗ್ರಾಮೀಣ ಪ್ರದೇಶದ ಮಹಿಳೆಯರು ಸಹಕರಿಸಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದಾರೆ.